Hi, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಔಟ್ಸೈಡ್ ಹೋಗ್ತೀನಿ. ಯಾವಾಗಲೂ ಔಟ್ಸೈಡ್ ಔಟ್ಸೈಡ್ ಅಂತ ಹೇಳ್ತಿದ್ದೀನಲ್ಲ, ಸೊ ಕೆಲಸಗಳು ತುಂಬ ಇದ್ದಾವೆ. ಇಷ್ಟು ದಿನ ನಾನು ಯಾವ ಕೆಲಸನೂ ನಾನು ಮಾಡ್ತಾ ಇಲ್ಲ. ಬಟ್ ಇವಾಗ ನನ್ನ ಕೆಲಸನ ನಾನು ಮಾಡ್ಕೊತಾ ಇದ್ದೀನಿ. ಮೀನ್ಸ್ ನನ್ನ ಕೆಲಸ ಅಂತ ಹೇಳಿದರೆ ಲೈಫಿಗೆ ಏನೆಲ್ಲ ಬೇಕು ಅದೆಲ್ಲ ನಾನು ಮಾಡ್ಕೊತಾ ಇದ್ದೀನಿ. ಟ್ರಾನ್ಸ್ಜೆಂಡರ್ಗೆ, ಮಂಗಳಮುಖಿಯರಿಗೆ ಗೌರ್ಮೆಂಟಿಂದ ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ ಅದೆಲ್ಲ ನಾನು ಪಡ್ಕೊತಾ ಇದ್ದೀನಿ. ಅದು ಕೆಲವೊಬ್ಬರಿಗೆ ತುಂಬ ಅಂದರೆ ತುಂಬ ಏನಂತಾರೆ, ಜಲಸಿ ಅನಿಸುತ್ತೆ. ಅದು ನಮ್ಮವ್ರಿಗಲ್ಲ, ಕೆಲವೊಂದು ಅಧಿಕಾರಿಗಳಿಗೆ. ನಾನು ಪ್ರತಿ ಸರಿ ನಾನು ಹೇಳ್ತಿದ್ದೀನಿ, ದಾವಣಗೆರೆಯಿಂದ ನಾನು ದಾವಣಗೆರೆ ಮತ್ತು ಗದಗ ಏನು ಕಂಪೇರ್ ಮಾಡ್ತಿದ್ದೀನಿ ಅಂತಂದರೆ, ನಾನು ದಾವಣಗೆರೆಯಲ್ಲಿ 10 ವರ್ಷ ಜೀವನ ಮಾಡಿದವಳು, ದಾವಣಗೆರೆಯಲ್ಲಿ ಜೀವನ ಕಟ್ಕೊಂಡವಳು, ಓಕೆನಾ? ಇವಾಗ ನಾನು ಗದಗಿಗೆ ಬಂದು ಒಂದು ವರ್ಷ, 1.5 ವರ್ಷ ಆಯಿತು I think. Okay, so ಅಲ್ಲಿ ದಾವಣಗೆರೆಯಲ್ಲಿ ಹೆಂಗೆ ಅಂತ ಹೇಳಿದರೆ, ಅಧಿಕಾರಿಗಳು ಎಷ್ಟು ಗೌರವ ಕೊಡ್ತಾರೆ ಅಂತ ಹೇಳಿದರೆ, ತಹಸೀಲ್ದಾರ್ ಆಫೀಸ್ ಆಗಿರ್ಬೋದು, ಕರ್ನಾಟಕ ಒನ್ ಆಗಿರ್ಬೋದು, DC office ಆಗಿರ್ಬೋದು, ತುಂಬ ರಿಸ್ಪೆಕ್ಟ್ ಕೊಡ್ತಾರೆ. ಕೆಲಸಗಳನ್ನ ಬೇಗ ಮಾಡಿಕೊಡ್ತಾರೆ ಮತ್ತು ಎನ್ಕರೇಜ್ ಮಾಡ್ತಾರೆ, ನೀವು ಕೆಲಸ ಮಾಡಿ, ಕೆಲಸ ಮಾಡಿ ಅಂತ. ಸೊ ಇಲ್ಲಿ ಹೆಂಗೆ ನಮ್ಮ ಗದಗಲ್ಲಿ ಅಂತ ಹೇಳಿದರೆ ತುಂಬ ಕುಗ್ಗಿಸ್ತಾರೆ. ನಾವು ಮಂಗಳಮುಖಿಯರು ಅಂತ ಹೇಳಿದಾಗ ಹೆಂಗೆ ಅಂತ ಹೇಳಿದರೆ, ಇವಾಗೇನೋ ಒಂದು ಲೋನ್ಗೆ ಅಪ್ಲೈ ಮಾಡಿರ್ತೀವಿ. ಸೊ ನಾವೇನೋ ವಾಯ್ಸ್ ರೇಸ್ ಮಾಡಿ ಮಾತಾಡಿರ್ತೀವಿ. ಮೀನ್ಸ್ ನೀವು ಈ ಥರ ಮಾಡಬೇಡಿ, ಈ ಥರ ಇರಿ, ನಿಯತ್ತಾಗಿರಿ ಅಂತ ನಾವು ವಾಯ್ಸ್ ರೇಸ್ ಮಾಡಿರ್ತೀವಿ. ವಾಯ್ಸ್ ರೇಸ್ ಮಾಡಿದಾಗ ಸೊ ಟಾರ್ಗೆಟ್ ಮಾಡ್ತಾರೆ. ಸೊ ನನ್ನ ತುಂಬ ಟಾರ್ಗೆಟ್ ಮಾಡ್ತಿದ್ದಾರೆ. ಬಟ್ ನಾನು ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ, ಏನು ಎತ್ತ ಅಂತ ಅದನ್ನು ಸಂಪೂರ್ಣವಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಇವಾಗ ನಂಗೆ ಟೈಮ್ ಇಲ್ಲ. ನಾನು ಪದೇ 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 ಏನಕ್ಕೆ ಅಷ್ಟು ಹೇಳ್ತೀನಿ ಅಂದರೆ, ಮನಸ್ಸಿಗೆ ಅಷ್ಟು ನೋವು ಆಗ್ತಿದೆ ನನಗೆ. ರಿಸ್ಪಾನ್ಸ್ ಚೆನ್ನಾಗಿಲ್ಲ. ಸೊ ಅಲ್ಲ, ನಾನು ಒಂದು ಮಾತು ಕೇಳೋಕ್ಕೆ ಇಷ್ಟಪಡ್ತೀನಿ. ಆಲ್ಮೋಸ್ಟ್ ಇದನ್ನ ನನ್ನ ಟ್ಯಾಗ್ ಮಾಡಿ ಎಲ್ಲರಿಗೂ, ಮಂಗಳಮುಖಿಯರಿಗೆ. ಎಷ್ಟು ದಿನ ಅಂತ ಭಿಕ್ಷೆ ಬೇಡ್ಕೊಂಡೇ ಇರಬೇಕು ನಾವು? ಎಷ್ಟು ದಿನ ಅಂತ ಸೆಕ್ಸ್ ವರ್ಕ್ ಮಾಡ್ಕೊಂಡೇ ಇರಬೇಕು ನಾವು? ಯಾಕೆ ನಮ್ಗೆ ಜೀವನ ಮಾಡೋಕ್ಕೆ ಹಕ್ಕಿಲ್ವಾ? ಸರ್ಕಾರದಿಂದ ಸೇವಾ ಸೌಲಭ್ಯಗಳು ತಗೊಳ್ಳೋ ರೈಟ್ಸ್ ನಮಗಿಲ್ವಾ? ಯಾರು ತಮ್ಮ ಮನೆಯಿಂದ ಕೊಡಲ್ಲ, ಆಯಿತಾ? ನಿಮಗೆ ಗೋರ್ಮೆಂಟ್ನವರು ಸಂಬಳ ಕೊಡ್ತಾರೆ. ನೀವು ನಿಮ್ಮ ಆಸ್ತಿ ಮಾರಿ ನಮಗೆ ಕೊಡ್ತಿಲ್ಲ, ಗೋರ್ಮೆಂಟ್ನವ್ರು ಕೊಡ್ತಿದ್ದಾರೆ ಜೀವನ ಕಟ್ಕೊಳ್ಳಿ ಅಂತ. ಅದನ್ನ ಬಿಟ್ಟು ಜೀವನ ಕಟ್ಕೊಳ್ಳೋಕೆ ಬಿಡಿ. ಕೊಂಕು ಮಾತು ಅವೆಲ್ಲ ಬೇಡ. ಸೊ ಅದನ್ನ ನಾನು ಸಂಪೂರ್ಣವಾಗಿ ನಾನು ನಿಮ್ಗೆ ಹೇಳ್ತೀನಿ. So I love Davanagere, I miss you. Okay, ಚಲೋ, it's okay, ಬಿಟ್ಬಿಡಿ ಅದು. ಇವತ್ತೇನಂತ ಹೇಳಿದರೆ, ಸೊ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನಾನು ಒಬ್ಬ ರೈತೆ, ಓಕೆನಾ? ಸೊ ನಾನು ಕೆಲವೊಂದು ವಿಷಯ ನಾನು ನಿಮ್ಮ ಹತ್ರ ನಾನು ಹೇಳ್ಕೊಂಡಿರಲಿಲ್ಲ. ಸೊ ಇವತ್ತು ಹೇಳ್ಕೊತಾ ಇದ್ದೀನಿ. ನಾನು ಒಂದು ಸ್ವಲ್ಪ ಹೊಲ ತೊಗೊಂಡಿದ್ದೀನಿ, ಅಂದರೆ ಲ್ಯಾಂಡ್ ತೊಗೊಂಡಿದ್ದೀನಿ. ಸೊ ಅಲ್ಲಿ ನಾನು ಕೃಷಿ ಮಾಡ್ತಾ ಇದ್ದೀನಿ. ಅದ್ರ ಬಗ್ಗೆ ನನ್ನ ಫೋಕಸ್ ಅಲ್ಲಿದೆ. ಇವಾಗ ಫೋಕಸ್ ಫುಲ್ ಆ ಕಡೆ ಇದೆ. ಇವ್ರ ಕಡೆ ಬರ್ತೀನಿ ಒಂದ್ಸರಿ. ಗದಗಲ್ಲಿ ಹೆಂಗೆ ಅಂದರೆ ಮನ್ಸು ಮಳೆ ಧೂಳು ಎಬ್ಬಿಸ್ಬಿಡ್ತೀನಿ. ಸ್ಟ್ರೈಕ್ ಮಾಡಿದ್ರೆ ಗುಂಪು ಕಟ್ಕೊಂಡು ಸ್ಟ್ರೈಕ್ ಮಾಡ್ಬೇಕಂತಿಲ್ಲ, ಸತ್ಯಾಗ್ರಹ ಮಾಡಿದರೆ ಗುಂಪು ಕಟ್ಕೊಂಡೇ ಮಾಡ್ಬೇಕಂತೀನಲ್ಲ, ಒಬ್ಳು ಮಾಡ್ಬೋದು ಅಲ್ವಾ? ಇದು 2025, ಸೋಷಿಯಲ್ ಮೀಡಿಯಾ ತುಂಬ ಆ್ಯಕ್ಟಿವ್ ಆಗಿದೆ. ಸೊ ಕೂಲ್ Sinchana, cool. ನಾನೊಬ್ಬಳು ರೈತಳು. ಸೊ ಏನೆಲ್ಲ ಬೆಳೆ ಎಷ್ಟು ಹಾನಿ ಆಗಿದೆ, ಮಳೆ ಬರ್ತಿದೆ, ಹಾಕಿರೋ ಪೀಕೆಲ್ಲ ನಮ್ದು ಲಾಸ್ ಆಗಿದೆ ಅಂತ ನಾವು ನೋವಲ್ಲಿದ್ದರೆ ಈ ಬೇವರ್ಸಿಗಳದು ಒಂಥರ ಡ್ರಾಮಾಗಳು. ಈ ಬೇವರ್ಸಿಗಳ ಹತ್ರ ಒಂದ್ಸರಿ ಬರ್ತೀನಿ. ಬಂದರೆ ನಾನು ಹೆಂಗೆ ಅಂದರೆ ಸಮುದ್ರ ಇದ್ದಂಗೆ ಎಲ್ಲ ತಡ್ಕೊತೀನಿ ತಡ್ಕೊತೀನಿ ತಡ್ಕೊತೀನಿ. ಆದರೆ ಸುನಾಮಿ ಎತ್ತು ಅಂದರೆ ಸರ್ವನಾಶ ಆಗೋವರೆಗೂ ನಾನು ಬಿಡೋ ಮಗಳೇ ಅಲ್ಲ. ಓಕೆ, ನೋಡೋಣ, ಇನ್ನೂ ಟೈಮ್ ಇದೆ. ಸೊ ಅದಕ್ಕೆ ತುಂಬ ಬೆಳೆ ಹಾನಿ ಆಗಿದೆ ನಮ್ಮ ಹೊಲದಲ್ಲಿ, ಮಳೆ ಬಂದಿದೆ, ಪೀಕ್ ಬಂದಿದೆ, ಬಟ್ ತೊಗೊಳಕ್ಕಾಗ್ತಿಲ್ಲ. ಮೀನ್ಸ್ ತುಂಬ ಮಳೆ ಆಗಿದ್ರಿಂದ ಸೊ ಅದು ಪೀಕೆಲ್ಲ ಹಾಳಾಗೋಗ್ಬಿಟ್ಟಿದೆ. ಸೊ ಅದು ಮನಸ್ಸಲ್ಲಿ ತುಂಬ ನೋವಿದೆ. ಸೊ ಅಟ್ಲೀಸ್ಟ್ ಸರ್ಕಾರದಿಂದ ಕೆಲವೊಂದು ಸೌಲಭ್ಯಗಳನ್ನು ಸಿಗ್ತಿದ್ದಾವೆ. ಅಂದರೆ ಕಮ್ಮಿ ಹೊಲ ಇರುತ್ತಲ್ಲ, ಸೊ ಅವ್ರಿಗೆ ಕೆಲವೊಂದಿಷ್ಟು ಗೌರ್ಮೆಂಟಿಂದ ಸಬ್ಸಿಡಿ ಅಥವಾ ಬೆಳೆ ಹಾನಿ, ಸೊ ಇವೆಲ್ಲ ಸೇವಾ ಸೌಲಭ್ಯಗಳು ಸಿಗ್ತವೆ. ಅಟ್ಲೀಸ್ಟ್ ಅದನ್ನು ಪಡ್ಕೋಬೇಕಲ್ಲ ನಾನು. ಇವಾಗ ನಾನು ಎಷ್ಟೋ ಲಕ್ಷ ಕೊಟ್ಟು ಹೊಲ ತಗೊಂಡಿರ್ತೀನಿ, ಎಷ್ಟೋ ದುಡ್ಡು ಕೊಟ್ಟು ಬಿತ್ತಿರ್ತೀನಿ, ಓಕೆ, ಅದು ನನಗೆ ಬಂದಿರಲ್ಲ, ಅಮೌಂಟ್ ಬಂದಿರಲ್ಲ. ಅಟ್ಲೀಸ್ಟ್ ಗೌರ್ಮೆಂಟ್ ಅವರು ಯಾರಪ್ಪನ ಮನೆಯಿಂದ ಕೊಡ್ತಿಲ್ಲ, ನಾವು ಟ್ಯಾಕ್ಸ್ ಕಟ್ಟಿರ್ತೀವಿ, ಅವ್ರು ನಮ್ಗೆ ರಿಟರ್ನ್ ಕೊಡ್ತಾರೆ, ಓಕೆನಾ? ಸೊ ಅದನ್ನ ತೊಗೋಬೇಕಲ್ವ? ಸೊ ಅದಕ್ಕೆ ಇವತ್ತು ರೆಡಿಯಾಗಿ ಅಲ್ಲಿ ಹೋಗ್ತಿದ್ದೀನಿ ಅಷ್ಟೇ ಅಷ್ಟೇ. ಸಾರಿ. ಮತ್ತು ತುಂಬ ಜನ ವಿಡಿಯೋ ಗ್ಯಾಪ್ ಮಾಡಬೇಡಿ, ವಿಡಿಯೋ ಗ್ಯಾಪ್ ಮಾಡಬೇಡಿ ಅಂತ ಹೇಳ್ತಿದ್ದಾರೆ. ಏನು ವಿಡಿಯೋ ಗ್ಯಾಪ್ ಮಾಡ್ತಿದ್ದಾರೆ? ನನಗೆ ತುಂಬ ಟ್ರಿಗರ್ ಮಾಡ್ತಾರೆ, ತುಂಬ ಬೇಜಾರು ಮಾಡ್ತಾರೆ. ಸೊ ಅವಾಗ ನನಗೆ ಸಿಟ್ಟನ್ನ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಸೊ ನಂಗೆ ಟೈಮ್ ಬೇಕು. ಸೊ ಹಾಗಾಗಿ ನಾನು ಸ್ವಲ್ಪ ಕೂಲಾಗಿ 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 ಆಮೇಲೆ ನಾನು ಸ್ಟ್ರಾಂಗ್ ಮಾಡ್ಕೊತೀನಿ. ಯಾಕಂದರೆ ನಾನು ಸಿಂಗಲ್ ಆಗಿರೋದು, ಸಿಂಗಲ್ ಆಗಿ ಫೈಟ್ ಮಾಡ್ತೀನಿ, ನನಗೆ ಯಾರೂ ಸಪೋರ್ಟ್ ಇಲ್ಲ. ಸೊ ಏನೇ ಪ್ರಾಬ್ಲಮ್ಸ್ ಬಂದರೂ ನಾನು ಒಬ್ಬಳೇ ಸಾಲ್ವ್ ಮಾಡ್ಕೋಬೇಕಲ್ಲ. ಸೊ ಅದನ್ನ ನಾನು ಕಂಟ್ರೋಲ್ ಮಾಡ್ಕೊತೀನಿ. ಕೃಷ್ಣ ಕೃಷ್ಣ ರಾಧೆ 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 ಅಂತ ನಾನು ಯಾವಾಗ್ಲೂ ನನ್ನ ಸಿಟ್ಟು ಕೋಪನ ಕಂಟ್ರೋಲ್ ಮಾಡ್ಕೊಂಡು ನಾನು ನೆಕ್ಸ್ಟ್ ಏನು ಮಾಡಬೇಕು, ನೆಕ್ಸ್ಟ್ ಏನಿದೆ ಅಂತಂದು ಇವಾಗ ಅದೇ ಹೇಳಿದ್ನಲ್ಲ, ಹೊಲದಲ್ಲಿ ಹೊಲ ಲಾಸ್ ಆಗಿದೆ, ಆ ಟೆನ್ಷನಲ್ಲಿ ನಾನು ಇದ್ದೀನಿ. ಕೈ ಬಂತು ಬಾಯಿ ಬಂದಿಲ್ಲ ಅಂತ ಹೇಳ್ತಾರಲ್ಲ, ಸೊ ಆ ಥರ ಆಗಿದೆ ನಮ್ಮ ಲೈಫು. ಇನ್ನೇನು ಹೆಸರು ರೇಟ್ ಎಷ್ಟಿದೆ ಗೊತ್ತಾ? ಕ್ವಿಂಟಲ್ಗೆ 10,000 ಸಮಥಿಂಗ್ ಇದೆ. ಎಷ್ಟು ಲಾಸ್ ಹೇಳಿ ನಮಗೆ? ಕೈ ಬಂತು ಬಾಯಿ ಬಂದಿಲ್ಲ ಅಂತಾರಲ್ಲ, ಸೊ ಆ ಲೆಕ್ಕ ಆಗಿದೆ. ಸೊ ಯಾವ ಕಡೆ ಫೋಕಸ್ ಮಾಡಬೇಕು? ಎಲ್ಲ ಕಡೆ ನಾನು ಒಬ್ಬಳೇ ಫೋಕಸ್ ಮಾಡ್ತಾಯಿದ್ದೀನಿ. ಏನೇ ಟ್ರಿಗರ್ ಮಾಡಿದ್ರು, ನನಗೇನೇ ಕಾಲು ಎಳೆದ್ರು, ನನಗೇನೇ ತೊಂದರೆ ಕೊಟ್ಟರು, ನಾನು ಮಾತ್ರ ಸುಮ್ಮನೆ ಕುತ್ಕೊಳ್ಳೋ ಮಗಳೇ ಅಲ್ಲ. ನನ್ನ ಕೈಲಿ ಏನಾಗುತ್ತೋ ಅದು ನಾನು ಮಾಡ್ತೀನಿ, ಮಾಡಲೇಬೇಕು ಅಲ್ವಾ? ಸೊ ಅದಕ್ಕೆ ಇವತ್ತು ಸೊ ಅಲ್ಲಿ ಹೋಗಿ ಸ್ವಲ್ಪ ಅದೇ ಬೆಳೆ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡಿ ಏನು ಮೀಟಿಂಗ್ ಇದೆ ಅಂತ. ಸೊ ಅದಕ್ಕೆ ನಾನು ಕಾಲ್ ಮಾಡಿದರು, ಅದಕ್ಕೆ ನಾನು ಹೋಗ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ಬೇಗ ರೆಡಿ ಆಗಿದ್ದೀನಿ. ಎಷ್ಟು ಟೆನ್ಷನ್ ಇದೆ, ಎಷ್ಟು ನಾನು ಮಾತಾಡೋದ್ರ ಮೇಲೆ ನಿಮ್ಗೆ ಅರ್ಥ ಆಗುತ್ತೆ ನಾನು ಎಷ್ಟು ಸ್ಟ್ರಗಲ್ ಮಾಡ್ತಿದ್ದೀನಿ, ಎಷ್ಟು ಟೆನ್ಷನ್ ಇದೆ, ಎಷ್ಟು ಪ್ಯಾನಿಕ್ ಆಗಿದ್ದೀನಿ ಅಂತ ಹೇಳಿ. ಸೊ ಅದನ್ನ ಒಂದೊಂದ್ಸರಿ ನಾನು ಅದೆಲ್ಲ ಸೈಡ್ಗಿಟ್ಟು ಮತ್ತೆ ಮುನ್ನುಗ್ತಾ ಇರ್ತೀನಿ, ತಲೆ ಕೆಡಿಸ್ಕೊಳಂಗಿಲ್ಲ. ಬದುಕಿದ್ರೆ ನೆಮ್ಮದಿಯಾಗಿ ಬದುಕಬೇಕು, ಡಿವೋರ್ಸ್ದು ಡೈಲಾಗ್ ಅಲ್ವಾ? ಸೊ ಓಕೆ, ಹಾಂ, ಮನೆ ಕೆಲಸ ಎಲ್ಲ ಆಯಿತು. ಸೊ ಅಂದರೆ ಮನೆ ಕೆಲಸ ಅಂದರೆ ಇನ್ನೂ ಸ್ವಲ್ಪ ಬಾಕಿ ಇದೆ. ಸೊ ವಾಪಸ್ ಬಂದು ನಾನು ಮಾಡ್ಕೋತೀನಿ. ಹಾಗೆ appu ನಾನು ಮಾತಾಡ್ತಿಲ್ಲ, ಯಾಕಂದರೆ ನಾನು appu ಜಗಳ ಮಾಡ್ಕೊಂಡಿದ್ದೀವಿ. ಅವನಿಗೆ ಫುಡ್ ಇಡಬೇಕು, ಫುಡ್ ಇಟ್ಟು ನಾನು ಹೋಗ್ತೀನಿ. ಅವ್ನು ತಿನ್ಕೊಳ್ಳಿ ಅಷ್ಟೆ. ಬಾ appu, ಬಾ ಬಾ ಊಟ ನೋಡಿ ಹೆಂಗೆ ಬರ್ತಾನೆ, ಮಳ್ಳು ಬಂದಂಗೆ ಬರ್ತಾನೆ ಮಳ್ಳ. ಹ್ಞೂ ಮಾಡು. ಅವನಿಗೆ ಊಟ ಇಟ್ಟಿದ್ದಾಯಿತು. ನಮ್ಮ ಕೋಳಿ ತತ್ತಿ ಹಾಕಕ್ಕೆ ಬಂದಿದೆ ಅನ್ಸುತ್ತೆ, I don't know, ಗೊತ್ತಿಲ್ಲ. ಸೊ ತುಂಬ ಮಳೆ ಇರೋ ಕಾರಣ ಸೊ ನಾವು ನಮ್ಮ ಪಯಣವನ್ನು ಬೆಳೆಸುತ್ತೇವೆ. ಹಾಗೆಯೇ ಸ್ವಲ್ಪ ಮನೆಗೆ ತರಕಾರಿ ಎಲ್ಲ ಖಾಲಿ ಆಗಿದೆ, ಅದು ತಗೊಂಬರ್ಬೇಕು. ಅದೇನು ಮಾಡಬೇಕು? ಹಾಂ ಎಸ್, ನೋಡಿ ನಾನು ಯಾವಾಗಲೂ ಬ್ಯಾಗ್ನ ಇಟ್ಕೊಂಡು ಹೋಗ್ತೀನಿ, 30 ರುಪೀಸ್ ಉಳಿತಲ್ಲ ಅಂತ ಹೇಳಿ. ಅಂದರೆ ಜುಗ್ಗಿ ಅಲ್ಲ, ಮೀನ್ಸ್ ಜಿಪುನಿ ಅಂತಲ್ಲ. ಸೊ ಎಲ್ಲಿ ಉಳಿಸ್ಬೇಕು ಅಲ್ಲಿ ಉಳಿಸ್ಬೇಕು, ಎಲ್ಲಿ ಖರ್ಚು ಮಾಡಬೇಕು ಅಲ್ಲಿ ಖರ್ಚು ಮಾಡಬೇಕು ಅಷ್ಟೆ. ಅಷ್ಟೇ ಅಷ್ಟೇ ಗಾಯ್ಸ್. ನನಗೆ ಆಮೇಲೆ ಇನ್ನೊಂದೇನು ಗೊತ್ತಾ, ವೀಡಿಯೋಸ್ನ ತುಂಬ ಜನ ಡೈಲಿ ಮಾಡಿ ಡೈಲಿ ಮಾಡಿ ಅಂತ ಹೇಳ್ತಿದ್ದಾರೆ. ನನ್ನ ವ್ಯೂಸೇ ಬರ್ತಿಲ್ಲ ಮುದ್ದ, ಪ್ಲೀಸ್ ಯೂಟ್ಯೂಬ್ ನನ್ನ ವ್ಯೂಸ್ ಬರೋ ಥರ ಮಾಡಿ ಪ್ಲೀಸ್. ಆಮೇಲೆ ಎಷ್ಟು ಜನ ನನ್ನ ವೀಡಿಯೋಸ್ ನೋಡ್ತೀರಾ ನೀವು ನೋಡಿ, ಹಾಗೇನೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲಿಗೂ ಶೇರ್ ಮಾಡಿ, ಈ ಅಕ್ಕಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ಈ ಅಕ್ಕನ್ನ ಲೈಕ್ ಕಮೆಂಟ್ಸ್ ಮಾಡಿ, ಫುಲ್ ವೀಡಿಯೋಸ್ ನೋಡಿ ಅಂತ ಸಜೆಷನ್ ಮಾಡಿ ಪ್ಲೀಸ್ ಗಾಯ್ಸ್. ಓಕೆ, ಮನೆ ಬೀಗ ಹಾಕ್ತಿದ್ದೀನಿ. ಮನೆ ಬೀಗ ಹಾಕಿ ಮತ್ತೆ ನಾನು ನಿಮ್ಗೆ ಎಲ್ಲಿ ಸಿಗ್ತೀನಿ, ಕೃಷಿ ಇಲಾಖೆಯಲ್ಲಿ ಸಿಗ್ತೀನಿ.
ಹೊಳ್ಳಿ ಏನಾಗ್ತದೆ? 2 ಎಕರೆ ಅಲ್ಲ?
ನಾವು ಕೊಡ್ರಿ, ಎಲ್ಲರಿಗೂ ಕೊಡ್ರಿ ಅಂತಂದು ಹಿಂಗೆ ಪ್ರೊಸೆಸ್ ಸ್ಟಾರ್ಟ್ ಮಾಡ್ಸಿದ್ವಿ ನಾವು.
ಆಯ್ತು, ಈಗ ಅವಾಗ ನೀವು ಈಗ ಬಂದಾರ್ರಿ, ಈಗ ಅಡ್ಡ ಇದು ಮಾಡೋದ್ ಬ್ಯಾಡ.
ಅಲ್ಲ, ಅಡ್ಡಲ್ರಿ, ಎಲ್ಲ ಇದ್ದಿದ್ದು ಹೇಳಿದ್ ನಾನು.
ಈಗ ನಡೀಲ್ರಿ. ಈಗ ಇನ್ 34 ಮಂದಿದು ಇದು ಹೋದ ವರ್ಷ ತಡ್ಪಲ್, ಈ ವರ್ಷ ತಡ್ಪಲ್ಲು ಬರ್ತಾವ. ಈಗ ಇನ್ನೇನ್ ಉಳಿತಾರಲ್ಲ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀವಿ, ಮತ್ತೆ ಇನ್ನೊಂದ್ ಸರ್ತಿ ಕರೆಯಲ್ಲ ನಾವು. ಈಗ ರೈತರಿಗೆ ಅರ್ಜೆಂಟ್ ಐತಿ ಅನ್ನೋ ಒಂದ್ ಕಾರಣಕ್ಕೆ ನಾವು ಕೊಡಾಕತ್ತೀವಿ. ಮತ್ತ
ಈಗ ನಮ್ಗೆ ಗೊತ್ತಲ್ಲ, ಈಗ ಜನರಲ್ ನಾವು SC ST ಈ ಕಡೆ ಫೈನಲ್ ಮಾಡಿ ಕೊಡ್ತಿದ್ವಿ. ಈಗ SC ST ಬರ್ಲಿಕ್ಕಂದ್ರೆ, ಲಾಟ್ರಿ ಬರ್ಲಿಕ್ಕಂದ್ರೆ ಜನರಲ್ ತೊಗೊಳಕ್ ಆಪ್ಷನ್ ಇರುತ್ತ. ಮತ್ತೆ ಜನರಲ್ ತಗೊಳ್ಕೊಂಡು ಖಾಲಿ ಆದ್ಮೇಲೆ ನೀವು ಅವನು ಸಿಗ್ಲಾರ್ದಂಗೆ ಆಗ್ಬಾರ್ದು ಅನ್ನೋ ಸಲುವಾಗಿ ಮೊದಲು ಇದನ್ನ ಮಾಡಾಕತ್ತೀವಿ.
ಈಗ ಮಳಿ ಬರಾಕತೈತಿ, ರೈತರಿಗೆ ಒಂದ್ ಹೆಲ್ಪ್ ಆಗ್ಲಿ ಅನ್ನೋದಕ್ಕೆ ನಾವ್ ಇದನ್ ಮಾಡಕತ್ತೀವಿ.
ಮೊದಲು ಇದನ್ನ ಮುಗಿಸಿ. ಈಗ ಒಬ್ಬರು ಲಾಟ್ರಿ ಬರ್ಲಾರ್ದ್ರ ಜನರಲ್ ತೊಗೊಂತೀರ ಅಂದ್ರೆ ಇದ್ರ ತಗೋಬೋದು, ಒಂದು 300-400 ರೂಪಾಯಿ ಹೆಚ್ಚಿಗೆ ಆಕತಿ. ಅದ್ರ ಸಲುವಾಗಿ.
ಜನರಲ್ದಾಗ ಜಾಸ್ತಿ ಆಯ್ತು.
ಹಾ, ಅದಕ್ಕೆ ಈಗ ಇದ್ರ ಲಾಟ್ರಿ ಬರ್ಲಾರ್ದಾರ ಒಬ್ಬೊಬ್ರು ತಗೋಬಹುದು. ಅದ್ರ ಸಲುವಾಗಿ ನಾವು ಲಾಟ್ರಿ ಮಾಡಾಕತ್ತೀವಿ.
ಇಲ್ಲ ಅಂತ ಈಗ ಮತ್ತೊಳ್ಳಿ 25 26 ತನಕ ಬಂದಾಗ ಇವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀವಿ. ಈಗ ಉಸ್ತೂರ್ಗು ಅಂದ್ರು ಬರೋರಿಗೂ ನಿಲ್ಸಿದ್ರ ತಪ್ಪಾಗ್ತೈತಿ. ಈಗ ಮಳಿ ಒಂದ್ ಐತ್ರಿ.
ಇಲ್ಲ ಇಲ್ರಿ, ನಾವು ನಿಲ್ಸಿದ್ದಿಲ್ಲ ಅವಾಗ.
ಹಾ ಹಾ.
ಅದನ್ನ ಏನ್ ಮಾಡಿದ್ವಿ ರೀ, ಸಾಹೇಬನ್ ಕರ್ಸಿ ಕಾಸ ಕೊಡ ಬೇಕ್ರಿ ಅಂತ ನಾವು ಅಲ್ಲಿ ಗೆರಾವ್ ಹಾಕಿದ್ವಿ.
ಅವಾಗ ಅದು 3 ವರ್ಷ ಅವಾಗ ಹಿಂದೆ
ಈಗೆಲ್ಲ 2 ವರ್ಷದ ಹಿಂದಿರ ಅದು.
ಹಾ, 2 ವರ್ಷದಿಂದ ರೀ ಗೆರಾವ್ ಹಾಕಿದ್ವಿ, ಎಲ್ಲರಿಗೂ
2 ವರ್ಷದ ಹಿಂದೆ.
ಎರಡಲ್ಲ.
ಕೊಟ್ಟಿದ್ವಿ ರೀ ಮತ್ತೆ.
ಅಲ್ಲ, 2-3 ವರ್ಷದ ಹಿಂದೆ.
ಆಯ್ತು, ಈಗ ಇದನ್ ಮಾಡಲ್ಲ.
ಬರ್ರಿ ಆ ಕಡೆ ಒಂದ್.
ನೋಡಿ ಗೈಸ್, ಮನೆಯಲ್ಲಿ ಸ್ವಲ್ಪ ರೇಷನ್ ಖಾಲಿ ಆಗಿತ್ತು. ಸೊ ನಾನು ರೆಗ್ಯುಲರ್ ಆಗಿ ಬರೋ ಮೋರಿಗೆ ಬಂದಿದ್ದೀನಿ. ಸ್ವಲ್ಪ ತರಕಾರಿ ಇಲ್ಲಿ ಆರ್ಗ್ಯಾನಿಕ್ ಇರುತ್ತೆ, ಸೊ ಇಲ್ಲೇ ತಗೊಳ್ಳೋದು ನಾನು ಜಾಸ್ತಿ.